Hello, ನಮಸ್ಕಾರ ಮಾತೆರಿಗ್ಲ, welcome back to the channel. ಇನಿ ಕಾಂಡೆ ಒಂಜಿ ವಿಡಿಯೋ ಅಪ್ಲೋಡ್ ಮಲ್ತೆ ಯಾನ್, ಫುಡ್ ಫಿಯಾಸ್ಟಾದ ವಿಡಿಯೋ. ಅವೆ ನಿಕುಲ್ ತೂತು ಜಡ ಬೇಗ ಪೋದು ತೂಲೆ. ಒಂದಿತ್ತೆ ಸೆಕೆಂಡ್ ವಿಡಿಯೋ ಮಧ್ಯಾಹ್ನ ಯಾನ್ ಪಿರ ಅಪ್ಲೋಡ್ ಮಲ್ತೊಂದುಲ್ಲೆ. ದಾಯ ಪಂಡ ಇನಿ ಯಾನ್ ನಿಕಲ್ ನೊಟ್ಟು ಒಂಜಿ ಮುಖ್ಯವಾಯಿನ ವಿಷಯ ಪಾತೆರುಂಡು. ಐಗೋಸ್ಕರ ಬೇಗ ಇನಿ ಸೆಕೆಂಡ್ ವಿಡಿಯೋ ಆಂಡಲ ಮಲ್ಲೆಜ್ಜಿ, ಇನಿಯೇ ಅಪ್ಲೋಡ್ ಮಲ್ತೊಂದುಲ್ಲೆ ಯಾನ್. ಅವು ದಾದಾನ್ ಗೊತ್ತಾಪುಂಡು ನಿಕಲಿಗೆ ಆಲ್ರೆಡಿ ಟೈಟಲ್ಡ್ ಒಂಚೂರು ತೂದು ಅಂದಾಜಿ ಆದು ದಾದ ವಿಷಯ ಅಂದು ವಿಡಿಯೋನ ಎಂಡ್ ಮುಟ ತೂಲೆ, ಗೊತ್ತಾಪುಂಡು. ಸದ್ಯಗ್ ಇನಿ ಯಾನ್ ಮಧ್ಯಾಹ್ನ ಒಂಜಿ 12 ಗಂಟೆಗ್ ಕದ್ರಿ ದೇವಸ್ಥಾನಗ್ ಬೈದೆ. ದಾಯಪಂಡ ಇನಿ ಏಳನೇ ದೀಪೋತ್ಸವ, ಐತ ಪ್ರಯುಕ್ತ ದೇವಸ್ಥಾನಡು ವನಸುಂಡು. ಅನ್ನ ಪ್ರಸಾದ ಸ್ವೀಕಾರ ಮಲ್ಪರೆಗೋಸ್ಕರ ಕದ್ರಿ ದೇವಸ್ಥಾನಗ್ ಬೈದೆ. ಸೊ ಎನಿತ ವಿಡಿಯೋನ್ ಶುರು ಮಲ್ಪುಗ, ಮಿಸ್ ಮಲ್ಪುಜಿ, ಎಂಡ್ ಮುಟ ತೂಲೆ, ದಾದ ವಿಷಯ ಅಂದು ಗೊತ್ತಾಪುಂಡು.
ಈ ಸರಿ ಬೇರೆ ಬಂದ್ಬಿಟ್ಟು ಬೇಗ ತಿನ್ನಾಯ್ತಾನೆ ಒಂದು 5 ಪೈಸೆ.
ಮೂಜಿನೇ ಸುತ್ತು ಆ ಬಲಿಯಾದ ಆಂಡ ಅಂದ್ ಬೊಕ್ಕ ವನಸ್.
ಮನೆ ದೇವಸ್ಥಾನದ ಹಿಂದೆ ಪಾಡ್ಬೇಡ ಇಟ್ಟು ನೆನಪು.
ನಮ್ಮ ವನಸು ಕುಲ್ಲುನಗ ಎಂಕಲ್ನ ಪಿರಾವ್ದು ಈತು ಜನ ಇತ್ತು ಜೆರಾವೆ, ಬಟ್ ತೂಯ್ ತೂಯ್ ಲೆಕ್ಕನೆ ಫುಲ್ಲು ಜನ ಜಿಂಜೇರು. ಇತ್ತೆ ಮಾತೆರ್ಲ ಕುಲ್ಲುನ್ ಕಾತೊಂದುಲ್ಲೆರು. ದಾಯ ಪಂಡ ವನಸು ಶುರು ಆಪುನೇಡ್ದು ದುಂಬು ಮಹಾರಾಜರು, ತಂತ್ರಿವರ್ಯರು ಬೊಕ್ಕ ಪ್ರಧಾನ ಅರ್ಚಕೆರು ಬತ್ತದು ಅನ್ನಪೂರ್ಣೇಶ್ವರಿನ ಪ್ರಾರ್ಥನೆ ಮಲ್ತದು ಬೊಕ್ಕನೆ ಅನ್ನಪ್ರಸಾದ ವಿತರಣೆ ಶುರು ಆಪುನು. ಐಗೋಸ್ಕರ ಮಾತೆರ್ಲ ಕುಲ್ದು ಕಾತೊಂದುಲ್ಲೆರು.
ಅಲ್ಲಿ ಬಫೆ ಊಟ. ಪ್ರಾಯಸ್ಥರಿಗೆ ಮತ್ತು ಅನಾರೋಗ್ಯಸ್ಥರಿಗಾಗಿ ಅಭಿಷೇಕ ಮಂದಿರದ ಮೇಲಂತಸ್ತಿನಲ್ಲಿ ಟೇಬಲ್ ಊಟ ಇದೆ, ಲಿಫ್ಟ್ ಕೂಡ ಇದೆ ಹೋಗಲಿಕ್ಕೆ. ಅನ್ನಪೂರ್ಣೇಶ್ವರಿ ಮಂಟಪದಲ್ಲಿ.
ಬ್ರಹ್ಮಶ್ರೀ ವೇದಮೂರ್ತಿ ವಿಠಲ್ ದಾಸ್ ತಂತ್ರಿವರೇಣ್ಯರು ಈಗ ಪ್ರಸಾದ ಭೋಜನದ ವಿತರಣೆ ಆಗುವ ಮೊದಲು ಸಾರ್ವಜನಿಕರ ಪರವಾಗಿ ಪ್ರಾರ್ಥನೆಯನ್ನು ಗೈತಾರೆ. ಅಡಿಗೆಯವರು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಗೋವಿಂದ ಮಂಜುನಾಥ ದೇವರಪ್ಪ ಮಹಾದೇವ.
ಮಾಹಿತಿ ಮತ್ತು ಕ್ಷೇತ್ರದ
ಓಕೆ, ಯಾನು ದೇವಸ್ಥಾನದ ಬತ್ತೆ. ವನಸ್ ಮಸ್ತ್ ಶೋಕಿತ್ತು ನೇನಿತ ವನಸ್ ಮಸ್ತ್ ಟೇಸ್ಟಿ ಆದಿತ್ತು ಪಂಡ ಪ್ರಸಾದ ಆತು ರುಚಿ ಆದಿತ್ತು. ಇತ್ತೆ ಯಾನ್ ಇಲ್ಲಾಗ ಬತ್ತೆ. ಮುಖ್ಯವಾದಿತ್ತೆ ಪಾತ್ರ ಈ ವಿಡಿಯೋ ಯಾನ್ ಇತ್ತೇನೆ ಬೇಗನೆ ಒಂಜಿ ಅರ್ಧ ಯಾನಿತ್ತೆ ಪಾತೆರ್ದ ಒಂಜಿ ಹಾಫ್ ಆನ್ ಅವರ್ 1 ಅವರ್ ದೊಲ ಈ ವಿಡಿಯೋ ಬರ್ಪುಂಡು. ದಾಯಪಂಡ ಎಂಕ್ ಈ ವಿಷಯ ನಿಕಲ್ಡ ಪನರೆಗಿತ್ತುಂಡು, ಒಂದು ಮುಟ್ಟುಡು ಮಾತೆರೆಗ್ಲ. ಬೊಕ್ಕ ಈ ವಿಷಯದ ಬಗ್ಗೆ ಅಟ್ಲೀಸ್ಟ್ ಒರಿ ಅಂಡಲ ವಾಯ್ಸ್ ಔಟ್ ಮಲ್ತುಂಡ, ನಾನೊಂಜಿ ಆತು ಜನ ಒಂಜಿ ರಡ್ಡು ಮೂಜಿ ಜನ ಅಂಡಲ ಅಟ್ಲೀಸ್ಟ್ ವಾಯ್ಸ್ ಔಟ್ ಮಲ್ತುಂಡ ಎಡ್ಡೆ ಅಂದು ಎಂಕ್ ಫೀಲ್ ಆಪುಂಡು. ಐಕೋಸ್ಕರ ದಾದ ಪಂಡ ಬಿಗ್ ಬಾಸ್ ದ ಧನ್ರಾಜ್ ಪಿದಾಯ್ ಬೈದೇರು. ಬಿಗ್ ಬಾಸ್ ಪನ್ಪುನ ವರ್ಡ್ ಅರೆಗ್ ಪಾಡೋಡಂದಿಜ್ಜಿ. ಧನ್ರಾಜ್ ಪಂಡ ಯಾವುದಾಯ ಪಂಡ ಆರ್ನ ಪರಿಚಯ ನಮ್ಮ ಊರ್ದಕಲೆಗ್ ಮಾತೆರೆಗ್ಲ ಉಂಡು. ಆರ್ ಕೋಡೆ ಪಿದಾಯ್ ಬೈದೇರು. ಸತ್ಯ ಪನ್ಪೆ, ಎಂಕ್ ಏತ್ ಫೀಲ್ ಆತುಂಡು, ಏತ್ ಬೇಜಾರಾತುಂಡು ಪಂಡ, ಯಾನ್ ಲಾಸ್ಟ್ ಮೂಮೆಂಟ್ ಮುಟ ಹೋಪ್ಸ್ ದೀದಿತ್ತೆ. ಪಂಡ ಪಿರಾವ್ದ ದಿನನೇ ಆಲ್ಮೋಸ್ಟ್ ರೂಮರ್ ಇತ್ತುಂಡು, ಸ್ಪ್ರೆಡ್ ಆದಿತ್ತುಂಡು ಆರ್ ಬಿಗ್ ಬಾಸ್ ದ ಇಲ್ಲರ್ದು ಪಿದಾಯ್ ಬೈದೇರಂದು. ಬಟ್ ಆಂಡಲ ಒಂಜಿ ಹೋಪ್ಸ್ ಇಜ್ಜಪ್ಪ ಶ ಓಟ್ ಪಾಡ್ದು ಪೂಜೆರ, ಮಸ್ತ್ ಜನ ಓಟ್ ಪಾಡ್ದು ಪೇರು, ಖಂಡಿತ ಒಂದು ಸುಳ್ಳು ಸುದ್ದಿ, ಆರು ಉಪ್ಪುವೇರು, ಫೈನಲ್ ವೀಕ್ ಪೋಪೇರ್ ಪನ್ಪುನ ನಂಬಿಕೆನೇ ಇತ್ತುಂಡು. ಬಟ್ ಪನಿ ಬೊಕ್ಕ ಸತ್ಯ ಪನ್ಪೇನ ಹಾರ್ಟ್ ಬ್ರೇಕ್ ಆಂಡ್. ಯಾನಿನ್ನನು ಒರಿ ಪ್ರಾಮಾಣಿಕವಾಯಿನ ವ್ಯಕ್ತಿ, ಮೋಸ ಗೊತ್ತಿಜ್ಜಂದಿನ ವ್ಯಕ್ತಿ, ಏರೆಗ್ಲ ಹರ್ಟ್ ಅವರೇ ಬಲ್ಲಿ, ಬೇಜಾರು ಅವರೇ ಬಲ್ಲಿ, ಏನ್ ರ್ಯಾಶತ್ ಪಾತೆರ್ರೆ ಬಲ್ಲಿ, ಐಡ್ದಾಕಲ ಮನಸ್ಸಿಗೆ ಬೇಜಾರು ಆಪುಂಡು. ಹಾನೆಸ್ಟ್ ಆಯ್ನ ವ್ಯಕ್ತಿಗ್ ಅಲ್ಪ ಅವಕಾಶನೇ ತಿಕ್ಕಿಜಿ ಅಂದ ಅವನುಂಡು. ಆ ಇಲ್ಲಡು ಮಸ್ತ್ ಸಲ ಮೋಸ ಮಲ್ತಿದ್ದಿನಕು ನನಲ ಉಲ್ಲೇರು. ಮೇರು ಮೋಸ ಮಲ್ದಿನದ್ದು ಒಂಜಿ ಎಲ್ಲ ದಾದನ ಒಂಜಿ ಬೈ ಮಿಸ್ಟೇಕ್ ಅದ ಆತಿನೇನು ಹಾನೆಸ್ಟ್ ಅದು ಒಪ್ಪಿ ಬೊಕ್ಕಲ ಒಂಜಿ ಒಂಜಿ ಎಲ್ಲ ಮಿಸ್ಟೇಕ್ ಅನ್ನು ಎಕ್ಸ್ಕ್ಯೂಸ್ ಕೊರಂದೆ ಅರೆಗ್ ತಿಕ್ಕಿದಿನ ಮಾರ್ಕ್ಸ್ ಆಯ್ತ ದುಂಬ ಆರ್ ಗೊಬ್ಬುದಿನ ಗೇಮ್ಸ್ ಒವ್ವೆಲ್ಲ ಕನ್ಸಿಡರ್ ಮಲ್ಪಂದೆ ಮಾತ ಮಾರ್ಕ್ಸ್ ಎಲ್ಲ ದೆತ್ತೊಂದು ಆರ್ ಡೈರೆಕ್ಟ್ ಆದ್ ಫೈನಲ್ ವಾರಕ್ಕೆ ಪೋರೆ ಇತ್ತೀನಿ ಆಕ್ಚುಲಿ. ದಾಯೆ ಪಂಡ ಆರ್ ಮಾತ ಗೇಮ್ಸ್ ಇಲ್ಲ ಗೊಬ್ಬುದೇರು, ಮಾರ್ಕ್ಸ್ ತಿಕ್ಕಿದ್ರು ಹೈಯೆಸ್ಟ್ ಆರು. ಆತ ಮಾತ ಆಯ್ ಬೊಕ್ಕಲ ಆರ್ ನಾಮಿನೇಷನ್ ಆರೆ ಪಾಡೊಂಡೇರು. ಪಂಡ ಅರೆಗ ಒಂಜಿ ನಿಕುಲು ತೂತು ಫರ್ ಅರೆನ್ ಫಸ್ಟ್ ದಿಂಚಲ. ಪಂಡ ಆ ಶೋ ಸ್ಟಾರ್ಟ್ ಆಯ್ ಬೊಕ್ಕ ಆರು ದಾಲ ಮಿಸ್ಟೇಕ್ ಮಲ್ಪುಜೇರು, ಮಲ್ತುಂಡಲ ಅರೆಗ ಒಂಜಿ ಗಿಲ್ಟ್ ಆಪುಂಡು. ಒಂಜಿ ಸುಳ್ಳು ಪನರೆಲ ಅರೆಗ ಒಂಜಿ ಗಿಲ್ಟ್ ಫೀಲ್ ಮಾತ ಆವೊಂದಿತ್ತು. ಎಂಕುಲು ಮಾತ ತೂತಾತೆ ಅರೇನು. ಮಸ್ತ್ ಹಾನೆಸ್ಟ್ ಆಯ್ನ ವ್ಯಕ್ತಿ ಆರು. ಒಂಜಿ ಸೆಕೆಂಡ್ಲ ಯೋಚನೆ ಮಲ್ಪಂದೆ ಆರ್ನ ಮಾರ್ಕ್ಸ್ ಪೂರ ವರನೆ ಹೋಯ್ತದೆ. ಅರೇನು ಕನತ್ ನಾಮಿನೇಷನ್ ಉಂತಾದ್ಲ ಆಂಡ್, ಆರ್ ಎಲಿಮಿನೇಟ್ ಆದ್ಲ ಆಂಡ್. ಒಂಜಿ ಎಕ್ಸ್ಕ್ಯೂಸ್ ಕೊರ್ಚೇರು. ಎಂಕ್ ಜಸ್ಟ್ ಬಂಜಿ ಪೊತ್ತೊಂದು ಉಪ್ಪುನು ಒಂಜೆ, ಆ ಇಲ್ಲಡು ಮಸ್ತ್ ತಪ್ಪು ಮಲ್ದಿನಕುಲು ನನಲ ಉಲ್ಲೇರು. ಅಕಲೆಗ್ ದಾಲ ಪನಿಷ್ಮೆಂಟ್ ಇಜ್ಜಿ, ಅಕಲೆಗ್ ಪಿರ ಕಡಪಾದಿನ್ಲ ಇಜ್ಜಿ, ಹಾಕದಿನಲ ತೂತರು ಏರು ಅಂದ್ ಯಾನ್ ಪನೋಡಂದಿಜ್ಜಿ. ಆರು ಹನುಮಂತಗ್ ಬಿಗ್ ಬಾಸ್ ಕಂಟೆಸ್ಟೆಂಟ್ ಒರಿ ಹನುಮಂತಗ ಹಾಕುದೇರು, ಹಾಕಿನಕಲೇನ್ ಪಿದೈ ಕಡಪಾವೆರ್ಗೆ, ಬಟ್ ಅರೆನ್ ಕಡಪಾದಿಜೆರ್ ನಾನಲ. ಆ ಪೂರ ಮಿಸ್ಟೇಕ್ ಎಕ್ಸ್ಕ್ಯೂಸ್, ಪೂರ ಎಕ್ಸ್ಕ್ಯೂಸ್ ಆತನ. ಬಟ್ ಧನರಾಜ್ ಮಲ್ತಿನ ಎಲ್ಲ ಮಿಸ್ಟೇಕ್ ಒಂಜಿ ಫುಲ್ ರಾಂಗ್. ಇಲ್ಲಡ್ದು ಪಿದಾಯೇ ಪಾಡ್ದು ಬುಡಿಯೆರ್. ಒಂದು ಫೇರ್ ಡಿಸಿಷನ್ ಅತ್ತು ಒಂದು ಆಪುಂಡು. ಐಕೆ ಕೆಲವೊಂಜಿ ಜಾಗಡ್ ನಮ್ಮ ಹಾನೆಸ್ಟ್ ಆದೇ ಉಪ್ಪರೆ ಬಲ್ಲಿ. ಆ ಪ್ರಾಮಾಣಿಕತೆ ಪೂರ ನಮ್ಮ ಕಟ್ಟುದೀದು ಬರೋಡು. ಇಂಚಿನ ಜಾಗಲೆಡ್ ನಮ್ಮ ಅಲ್ಪ ಆ ಇಲ್ಲಡ್, ಬಿಗ್ ಬಾಸ್ ಇಲ್ಲಡ್ ಸ್ಟ್ರಾಟಜಿ, ಫೇಕ್ ಆದುಪ್ಪುನು, ಅಗ್ರೆಸಿವ್ ಆದುಪ್ಪುನು ಮಾತ ಇಂಪಾರ್ಟೆಂಟ್ ಅಂತ ತೋಜುಂಡು. ಏರ್ ಅಂಚ ಮಾತ ಉಲ್ಲೇರು, ಅಕುಲ್ ಉಪ್ಪೇರು, ಅಕುಲ್ ವಿನ್ ಆಪೇರು. ಇಂಚ ಇತ್ತಂಡ ಆಪುಜಿ. ಸೊ ಗೊತ್ತುಜಿ, ಏತ್ ಜನ ಧನರಾಜಿಗೆ ಓಟ್ ಪಾಡ್ಲೆ, ಓಟ್ ಪಾಡ್ಲೆ ಎಂದು ಇನ್ಸ್ಟಾಗ್ರಾಮ್ ಮಾತ ಪನೊಂದಿತ್ತೇರು. ಮಸ್ತ್ ಜನ ಎಂಕ್ ಗೊತ್ತಿತ್ತಿನಕುಲೆ ಓಟ್ ಪಾಡ್ದೇರು. ಯಾನೊಂಜಿ ಏತ್ ಸಲ ಪಾಡ್ದೆ. ಫ್ರೀ ಟೈಮ್ ತಿಕ್ಕಿ ಕೂಡಲೇ ಎಂಕ್ ಓಟ್ ಪಾಡುನಾನೇ ಬೆಲೆ. ಧನರಾಜ್ ಮಿನಿ ನಾಮಿನೇಷನ್ ಒಂದೆಟ್ಟಿತ್ತೆರಡ ಎಂಕ್ ಅವೇ ಬೆಲೆ, ಓಟ್ ಪಾಡುನಾನೇ ಬೆಲೆ. ಆರು ಬಿಗ್ ಬಾಸ್ ವಿನ್ ಆತು ಜರ್ಡಲ ಮಲ್ಲೆಜಿ, but at least final week ಬೈದೋಡು. ಅನ್ನ ಎಲ್ಲ ಮಿಸ್ಟೇಕನ್ನು ಮಲ್ಲ ಮಲ್ತದು, ಮಲ್ಲ ಮಲ್ತದ ಕನ್ಸಿಡರ್ ದಿತ್ತೊಂದು, ಕನ್ಸಿಡರೇಷನ್ ದಿತ್ತೊಂದು ಅರೆ ಇಲ್ಲರ್ದು ಪಿದೈ ಪಾಡಿಯರಿ. ನಿಜವಾದ ಓಟ್ ಬೂರ್ದುಜ ಬೂರ್ದುನ ಗೊತ್ತುಜಿ. ಬಟ್ ಮೂಲೊಂಜಿ ಇನ್ನೋಸೆಂಟ್ ಆಯ್ನ ವ್ಯಕ್ತಿ ಬಲಿಪಶು ಆಯರನ್ ಮಾತ್ರ ತೋಜುಂಡು. ಮಲ್ಲಜ್ಜಿ ದಾದಾಂಡಲ ಎಡ್ಡೆಗೆ ನಮ್ಮ ಊರ್ದಕುಲು ಮಾತೆರ್ಲ ಧನರಾಜಗ್ ನನಾತ್ ಸಪೋರ್ಟ್ ಕೊರ್ಕ. ಅರ್ನ ಮಾತ ವೀಡಿಯೋಸ್, ಕಾಮಿಡಿ ವೀಡಿಯೋಸ್ ನನಾತ್ ಬರು ಅರೆಗ್. ಮಸ್ತ್ ಯೂಟ್ಯೂಬ್ ವೀಡಿಯೋಸ್ ಆರು ಕಾಮಿಡಿ ವೀಡಿಯೋಸ್ ಪೂರ ನನಾತ್ ಪಾಡು. ನಮ್ಮ ಮಾತೆಲ್ಲ ಅರೆಗ್ ಸಪೋರ್ಟಿವ್ ಆದುಪ್ಪ. ಖಂಡಿತ ಈ ಒಂಜಿ ಇನ್ಸಿಡೆಂಟ್ ಆಯ್ ಬೊಕ್ಕ ಅರೆಗ್ ಜನಕುಲ್ನ ಪ್ರೀತಿ ನನಲ ಜಾಸ್ತಿಯೇ ತಿಕ್ಕುದು. ನಿಕುಲು ಸೋಷಿಯಲ್ ಮೀಡಿಯಾ ಕಮೆಂಟ್ ಸೆಕ್ಷನ್ ದೆತ್ತು ತೂಲೆ, ಅರ್ನ ಬಗ್ಗೆ ಏರ್ಲ ತಪ್ಪು ಪಾತೆರೊಂದಿಚ್ಚೇರು, ಏರ್ಲಾ ಪಾತೆರೊಂದಿಚ್ಚೇರು. ಮಾತ ಅರ್ನ ಬಗ್ಗೆ ಎಡ್ಡೆನೆ ಪಾತೆರೊಂದುಪ್ಪುನು. ನಮ್ಮ ನನಾತ್ ಜಾಸ್ತಿ ಪ್ರೀತಿ ಕೊರ್ಕ, ನನಾತ್ ಜಾಸ್ತಿ ಸಪೋರ್ಟ್ ಮಲ್ಪುಗ, ಎಂಕ್ ವಾಟ್ಸಪ್ ಮಲ್ಪುಗ ಅಂದಾಂಡ್. ಐಗೋಸ್ಕರ ನಾನೊಂದು ಜಾತಿ ಜನ ಈ ವಿಡಿಯೋ ತೂಯೆರಡ ಬೇತೆ ಏರಾಂಡಲ ವಾಟ್ಸಪ್ ಮಲ್ಪರೆ ಇತ್ತು ನಮ್ಮ ಮಲ್ಪುಲೆ. Let us support Dhanraj. ಅವ್ರಿಗೆ ಜಾಸ್ತಿ ಪ್ರೀತಿ ಕೊರ್ಕ ನಮ್ಮ ದಾದ ಪನ್ಪರೆ ಆತ. ಎಂಕುಂದೊಂಜಿ ಪನರಿಗಿತ್ತದು. We miss you, Dhanraj sir, in Bigg Boss. ನಮಕ್ ಮಸ್ತ್ ಆಸೆ ಇತ್ತು ನೀರೇನು ಫೈನಲ್ ವೀಕ್ ಡಾಂಡಲ ತೂವೊಡು ಒಂದು. ಮಸ್ತ್ ಬೇಜಾರದ ವಿಷಯ, ಮಸ್ತ್ ಜನಕ್ಕೆ ಬೇಜಾರು ಇದ್ದಿದ್ದ ಬೈದಿನ. ಆತೆ, ಬೇತೆ ದಾಲ ಇಜ್ಜಿ. That's all, bye.